ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, amruthadare ಧಾರಾವಾಹಿ ಭರ್ಜರಿಯಾಗಿ ಪ್ರದರ್ಶನವನ್ನ ಕಾಣುತ್ತಿದೆ. ಹಾಗಾದ್ರೆ ಈ ಧಾರಾವಾಹಿಯಲ್ಲಿ ಏನೇನಾಗ್ತಿದೆ ಎಂಬುದನ್ನ ನೋಡ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, amruthadare ಧಾರಾವಾಹಿಯಲ್ಲಿ ಭಾಗ್ಯಮ್ಮಳಲ್ಲಿ ಒಂದಿಷ್ಟು ಚೇತರಿಕೆ ಕಾಣಿಸಿಕೊಂಡಿದೆ. ಗೌತಮ್ ಬಗ್ಗೆ ಭೂಮಿಕಾ ಮಾತನಾಡುವಾಗ ಭಾಗ್ಯಮ್ಮ ಗುಂಡು ಗುಂಡು ಎಂದು ಕನವರಿಸಿದ್ದಾಳೆ. ಗುಂಡುವಿನ ಬಗ್ಗೆ ಮಾತನಾಡುವ ಸಮಯದಲ್ಲಿ ಭಾಗ್ಯಮ್ಮ ಪ್ರೀತಿಯಿಂದ ಭೂಮಿಕಾಳ ಕೈಯನ್ನ ಸವರಿದ್ದಾಳೆ. ಈ ಮೂಲಕ ಭಾಗ್ಯಮ್ಮನಲ್ಲಿ ಸ್ವಲ್ಪ ಚೇತರಿಕೆಯ ಲಕ್ಷಣಗಳು ಕಾಣಿಸಿಕೊಂಡಿವೆ. ನೀವು ಬೇಗ ಹುಷಾರಾಗುವಿರಿ, ಗೌತಮ್ ನಿಮಗೆ ಒಳ್ಳೆಯ ಡಾಕ್ಟರ್ನಿಂದ ಚಿಕಿತ್ಸೆಯನ್ನ ನೀಡುತ್ತಾರೆ ಎಂದು ಭೂಮಿಕಾ ಭರವಸೆಯನ್ನ ನೀಡುತ್ತಾಳೆ. ಈ ಸಮಯದಲ್ಲಿ ಭೂಮಿಕಾಳಿಗೆ ಭಾಗ್ಯಮ್ಮನ ಕೆಲವು ವರ್ತನೆಗಳು ನೆನಪಾಗುತ್ತವೆ. ಇತ್ತೀಚೆಗೆ ಹೋಮ ನಡೆಯುತ್ತಿರುವಾಗ ಬೆಂಕಿ ನೋಡಿ ಭಯಪಟ್ಟ ಘಟನೆ ನೆನಪಾಗುತ್ತೆ. ಭೂಮಿಕಾ ಸುಧಾಳ ಬಳಿ ಇವರಿಗೆ ಬೆಂಕಿ ಅಂದರೆ ಯಾಕೆ ಭಯ, ಈ ಹಿಂದೆ ಏನಾದರೂ ಬೆಂಕಿ ಆಕಸ್ಮಿಕದಂತಹ ಘಟನೆ ನಡೆದಿದೆಯಾ, ಬೆಂಕಿಯಿಂದ ಏನಾದರೂ ಅಪಾಯವಾಗಿತ್ತಾ ಎಂದು ಪ್ರಶ್ನೆಗಳನ್ನ ಕೇಳಿದ್ದಾಳೆ. ಅದಕ್ಕೆ ಸುಧಾ, ನನಗೆ ಬುದ್ಧಿ ಬಂದಾಗಿನಿಂದ ಅಂತಹ ಯಾವುದೇ ರೀತಿಯಾದಂತಹ ಘಟನೆಗಳು ನಡೆದಿಲ್ಲ, ನನಗೆ ನೆನಪಿಲ್ಲ, ಆಗಿನಿಂದಲೂ ಅಮ್ಮ ಹೀಗೆಯೇ ಇದ್ದಾಳೆ ಎಂದು ಹೇಳುತ್ತಾಳೆ. ನನಗೆ ಅನಿಸುತ್ತದೆ ಅತ್ತೆಯ ಬದುಕಿನಲ್ಲಿ ಏನೋ ಶಾಕಿಂಗ್ ಘಟನೆ ನಡೆದಿದೆ ಅಂತ, ಅದು ಏನು ಅಂತ ಕಂಡುಹಿಡಿಯಬೇಕು ಎಂದು ಭೂಮಿಕಾ ಹೇಳುತ್ತಾಳೆ. ಸುಧಾ ಅತ್ತೆಯ ಬಗ್ಗೆ ಗೊತ್ತಿರುವವರು ಯಾರಾದರೂ ಇದ್ದಾರೆ ಎಂದು ಭೂಮಿಕಾಗೆ ಕೇಳಿದಾಗ ಒಬ್ಬರು ಇದ್ದಾರೆ ಎಂದು ಸುಧಾ ಹೇಳುತ್ತಾಳೆ. ಇನ್ನು ಶಕುಂತಲಾ ದೇವಿ ಮತ್ತು ಆಕೆಯ ಗ್ಯಾಂಗ್ ಮಾಡಿರುವ ಅನಾಚಾರಗಳು ಶೀಘ್ರದಲ್ಲಿ ಹೊರಬೀಳುವ ಸೂಚನೆ ಇದೆ. ಈ ನಡುವೆ ಶಕುಂತಲಾ ದೇವಿಯ ಕಡೆಯಿಂದ ಬೇರೆ ಏನಾದರೂ ಮಸಲತ್ತು ನಡೆಯುತ್ತಿದೆಯಾ ಎನ್ನುವುದನ್ನ ಕಾದು ನೋಡಬೇಕಿದೆ. ಒಂದಾನೊಂದು ಕಾಲದಲ್ಲಿ ಭಾಗ್ಯಮ್ಮನನ್ನ ಸಾಯಿಸಲು ಶಕುಂತಲಾ ದೇವಿ ಟೀಮ್ ಪ್ರಯತ್ನವನ್ನ ಮಾಡಿತ್ತು. ಆದರೆ ಹೇಗೋ ತನ್ನ ಮಗಳ ಜೊತೆ ಭಾಗ್ಯಮ್ಮ ಬದುಕಿಕೊಂಡಿದ್ದಾರೆ. ಈ ವಿಷಯ ಗೊತ್ತಿರದೆ ಗೌತಮ್ ದಿವಾನ್ ತನ್ನ ಮಗನೆಂದು ನಾಟಕವಾಡುತ್ತಾ ಮಲತಾಯಿ ಪ್ರೀತಿಯನ್ನ ತೋರಿಸುತ್ತಾ ಇದ್ದಾರೆ. ಇವರ ಕಣ್ಣು ಗೌತಮ್ ಆಸ್ತಿ ಮೇಲೆ ಇದೆ. ಜಯದೇವ್, ರಮಾಕಾಂತ್ ಕೂಡ ಶಕುಂತಲಾ ದೇವಿಯ ತಾಳಕ್ಕೆ ಕುಣಿಯುತ್ತಾ ಇದ್ದಾರೆ. ಈಗ ಮತ್ತೆ ಭಾಗ್ಯಮ್ಮ ಪ್ರತ್ಯಕ್ಷವಾಗಿರುವುದು ಇವರಿಗೆ ಭಯವನ್ನ ಹುಟ್ಟಿಸಿದೆ. ಮಾನಸಿಕ ಆರೋಗ್ಯ ಉತ್ತಮವಿಲ್ಲ ಎನ್ನುವ ಕಾರಣಕ್ಕೆ ಶಕುಂತಲಾ ಸ್ವಲ್ಪ ನಿರಾಳವಾಗಿದ್ದಾರೆ. ತನ್ನ ಮಲತಾಯಿಯ ಕ್ರೌರ ಇತಿಹಾಸ ಗೌತಮ್ಗೆ ಶೀಘ್ರದಲ್ಲಿ ತಿಳಿಯುತ್ತದೆ. ಇವರನ್ನೆಲ್ಲ ಮನೆಯಿಂದ ಗೌತಮ್ ಹೊರಗೆ ದಬ್ಬಲಿ ಎಂದು ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳನ್ನು ಮಾಡುತ್ತಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ, ಇದು ನಿಮ್ಮ ಶಕ್ತಿ.